ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ಶ್ರೀನಿವಾಸಪುರ ರಸ್ತೆಯ ಗೋಪ್ಸಂದ್ರದ ಬಳಿ ಇರುವ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ನಲ್ಲಿ Apollo, Tata, J S W, Jindal premium U P C water gutter ಮತ್ತು ರೂಫಿಂಗ್ ಶೀಟ್ಸ್ಗಳು, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, ಜೆ ಎಸ್ ಡಬ್ಲ್ಯೂ, ಜಿಂದಾಲ್ ಮತ್ತು ಡ್ಯೂರೋಸ್ಟ್ರಾಂಗ್ ಟಿ ಎಂ ಟಿ ಕಂಬಿಗಳು, ಸೇಫ್ಟಿ ಗ್ರಿಲ್ ಮತ್ತು ಗೇಟ್ ಫಿಟ್ಟಿಂಗ್ಗಳು, weld mesh, L angle, C channel, square rod, M S flat, J C sheets, M S sheets, C N C laser cuttings, design sheets, poly carbonate transmit ಶೀಟ್ಗಳು, ಟಾಟಾ, ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳು ತಂತಿ ಮತ್ತು ಚೈನ್ ಲಿಂಕ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ವಾಲ್ ಪೇಂಟ್ಸ್ ಹಾಗೂ ಮೆಟಲ್ ಪೇಂಟ್ಸ್ ಸೇರಿದಂತೆ ಬಿಲ್ಡಿಂಗ್ ಮೆಟೀರಿಯಲ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಗ್ರಾಮದ ಬಳಿ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಜೀವನ ಪುನೀತ್, ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಎಂಟು ಒಂಬತ್ತು ಆರು ಒಂಬತ್ತು ಸೊನ್ನೆ ಎರಡು ಮತ್ತು ಪ್ರತಾಪ್, ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಒಂದು ಮೂರು ಎಂಟು ನಾಲ್ಕು ಎರಡು ನಾಲ್ಕು ಆರು ಎರಡು. ಕರ್ನಾಟಕ ಜಾನಪದ ಪರಿಷತ್ ಚಿಂತಾಮಣಿ ಶಾಖೆ ವತಿಯಿಂದ ಶ್ರೀ ಪಂಚಮುಖಿ ಶಾಲೆಯಲ್ಲಿ ಗ್ರಾಮೀಣ ಕ್ರೀಡಾಕೂಟ. ಕರ್ನಾಟಕ ಜಾನಪದ ಪರಿಷತ್ನ ಚಿಂತಾಮಣಿ ತಾಲೂಕು ಘಟಕದ ವತಿಯಿಂದ ಚಿಂತಾಮಣಿ ಬೆಂಗಳೂರು ರಸ್ತೆಯ ಎಚ್ ಕ್ರಾಸ್ನಲ್ಲಿರುವ ಶ್ರೀ ಪಂಚಮುಖಿ ಆಂಗ್ಲ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಅಂಗವಾಗಿ ಶಾಲಾ ಮಕ್ಕಳಿಗೆ ಗ್ರಾಮೀಣ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಗ್ರಾಮೀಣ ಕ್ರೀಡೆಗಳು ಜಾನಪದದ ಆಟಗಳು ಸಹ ಆಗಿರುವುದರಿಂದ ಕ್ರೀಡಾಕೂಟವು ಜಾನಪದ ಸೊಗಡನ್ನು ಬಿಂಬಿಸುವಂತಿತ್ತು. ಶಾಲಾ ಮಕ್ಕಳು ಲಗೋರಿ, ಚಿನ್ನಿ ದಾಂಡು, ಕುಂಟೆಬಿಲ್ಲೆ ಮುಂತಾದ ಆಟಗಳನ್ನು ಉತ್ಸಾಹದಿಂದ ಆಡುವುದರ ಮೂಲಕ ಮಕ್ಕಳ ದಿನಾಚರಣೆಗೆ ಹೊಸ ರಂಗು ನೀಡಿ ಖುಷಿಪಟ್ಟರು. ನಂತರ ನಡೆದ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಜಾನಪದ ಪರಿಷತ್ತಿನ ಚಿಂತಾಮಣಿ ತಾಲೂಕು ಘಟಕದ ಅಧ್ಯಕ್ಷರಾದ ತಳಗವಾರದ ಲೀಲಾ ಲಕ್ಷ್ಮಣರವರು ಮಾತನಾಡಿ, ಇಂದಿನ ಜನಪದ ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗೂ ಪರಿಚಯಿಸುವುದು ಕರ್ನಾಟಕ ಜನಪದ ಪರಿಷತ್ನ ಮೂಲ ಉದ್ದೇಶವಾಗಿದೆ ಎಂದು ಹೇಳಿದರು. ರಾಗಿ ಬೀಸುವಾಗ, ಪೈರು ನಾಟಿ ಮಾಡುವಾಗ ಆಡುತ್ತಿದ್ದ ಹಾಡುಗಳು, ಸೋಬಾನೆ ಪದಗಳು ಮುಂತಾದವು ಇತ್ತೀಚಿನ ದಿನಗಳಲ್ಲಿ ನಶಿಸಿ ಹೋಗುತ್ತಿವೆ ಎಂದ ಆತಂಕ ವ್ಯಕ್ತಪಡಿಸಿದ ಅವರು, ರಂಗೋಲಿ ಬಿಡಿಸುವುದು ಹಾಗೂ ಗ್ರಾಮೀಣ ಕ್ರೀಡೆಗಳು ಸಹ ಜಾನಪದವೇ ಆಗಿದೆ ಎಂದರು. ಜನಪದ ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಕೈವಾರ ಮಠ ಕೊಡುಗೆ ಅಪಾರವಾಗಿದೆ ಎಂದು ಹೇಳಿದರು. ಜನಪದ ಕಲೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ತಿಳಿಸಿದ ಅವರು, ಹಲವು ಜನಪದ ಗೀತೆಗಳನ್ನು ಸುಶ್ರಾವ್ಯವಾಗಿ ಹಾಡಿ ಗಾಯನ ಮಾಡುವುದರ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ಶ್ರೀ ಪಂಚಮುಖಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಎಂ ಮಂಜುನಾಥ್ರವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಆಟಗಳು ಕಣ್ಮರೆಯಾಗುತ್ತಿದ್ದು ಮೊಬೈಲ್ ಆಟಗಳು ಹೆಚ್ಚಾಗುತ್ತವೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ ಅವರು, ಪ್ರತಿಯೊಬ್ಬ ಮನುಷ್ಯನಿಗೂ ಎರಡು ರೀತಿಯ ಬೆಳವಣಿಗೆ ತುಂಬ ಅವಶ್ಯಕವಿದೆ ಅವಶ್ಯಕವೆಂದ ಅವರು, ಒಂದು ಶಾರೀರಿಕ ಬೆಳವಣಿಗೆ, ಇನ್ನೊಂದು ಬೌದ್ಧಿಕ ಬೆಳವಣಿಗೆಯಾಗಿದೆ ಎಂದರು. ಗ್ರಾಮೀಣ ಕ್ರೀಡೆಗಳನ್ನು ಆಡುವುದರಿಂದ ವ್ಯಕ್ತಿಯು ಸರ್ವತೋಮುಖ ಬೆಳವಣಿಗೆ ಆಗುವುದೆಂದು ಅವರು ವಿವರಿಸಿದರು. ಇನ್ನು ಕರ್ನಾಟಕ ಜಾನಪದ ಪರಿಷತ್ ವತಿಯಿಂದ ವಿವಿಧ ಶಾಲೆಗಳಲ್ಲಿ ಗ್ರಾಮೀಣ ಕ್ರೀಡೆಗಳನ್ನು ಹಾಗೂ ಇತರೆ ಜನಪದ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಉತ್ತಮ ಕೆಲಸವನ್ನು ಮಾಡುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕೈವಾರದ ಮೌರ್ಯ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ವೇತಾ ಶ್ರೀರಾಮ್ ಗುಪ್ತಾರವರು ಮಾತನಾಡಿ, ಜನಪದ ಸಂಸ್ಕೃತಿಯು ಈ ದೇಶದ ಜೀವನಾಡಿಯಾಗಿದೆ. ನಮ್ಮ ಪೂರ್ವಿಕರು ನಮಗೆ ನೀಡಿರುವ ಅಮೂಲ್ಯ ಕೊಡುಗೆಯಾಗಿದ್ದು ಇದರ ಸಂರಕ್ಷಣೆಗೆ ಎಲ್ಲರೂ ಕೈ ಜೋಡಿಸಬೇಕಾಗಿದೆ ಎಂದು ಹೇಳಿದರು. ಇಂದಿನ ಪೀಳಿಗೆಯ ಪಾಶ್ಚಿಮಾತ್ಯ ಸಂಸ್ಕೃತಿ ಮಾರುಹೋಗುತ್ತಿರುವುದು ಬಹಳ ಅಪಾಯಕಾರಿ ಸಂಗತಿಯಾಗಿದೆ ನುಡಿದುದಲ್ಲದೆ, ಇಂದಿನ ಮಕ್ಕಳಿಗೆ ನಮ್ಮ ದೇಶದ ಸಂಸ್ಕೃತಿ ಮತ್ತು ಪರಂಪರೆಯ ಬಗ್ಗೆ ತಿಳಿಯಲು ಅತ್ಯವಶ್ಯಕವಾಗಿದೆ ಎಂದು ಹೇಳಿದರು. ಇನ್ನು ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಕ್ರೀಡಾಪಟುಗಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಶಾಲಾ ಸಮಿತಿಯ ಉಪಾಧ್ಯಕ್ಷರಾದ ಎಸ್ ನಾಗರಾಜ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ವಿವಿಧ ಆಟಗಳಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳು ತಮ್ಮ ಕ್ರೀಡಾ ಗುಂಪುಗಳಿಗೆ ಕನ್ನಡದ ಖ್ಯಾತ ಕವಿ ಪುಂಗವರ ಹೆಸರುಗಳನ್ನು ಇಡುವ ಮೂಲಕ ಆಂಗ್ಲ ಶಾಲೆಯ ಅಂಗಳದಲ್ಲಿ ಕನ್ನಡ ಅಭಿಮಾನವನ್ನು ಮೆರೆದರು. ಶಾಲೆಯ ಗುರುವೃಂದದವರು ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆ ಶುಭಾಶಯ ತಿಳಿಸುವುದರ ಮೂಲಕ ವಿದ್ಯಾರ್ಥಿಗಳ ಪ್ರೀತಿಗೆ ಪಾತ್ರರಾದರು.
ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ.
ಅವರೇ ಹಾಗೂ ಎ ಮಂಜುನಾಥ್ ಅವರೇ ಹಾಗೂ ಶ್ವೇತಾ ಶ್ರೀರಾಮ್ ಗುಪ್ತಾ ಅವರೇ ಹಾಗೂ ರೇಖಾ ಅವರೇ ಹಾಗೂ ಉಪಾಧ್ಯಾಯ ಉಪಾಧ್ಯಾಯಿನಿಯರೇ ಹಾಗೂ ಬೆಳಕು ಚಾನಲ್ನ ನೂರುಲ್ಲಾ ಸರ್ ಅವರೇ, ಈ ಕರ್ನಾಟಕ ಜಾನಪದ ಪರಿಷತ್ತಿನ ಮೂಲ ಉದ್ದೇಶ ಅಂದ್ರೆ ಹಿಂದಿನ ಜಾನಪದ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸೋದೇ ಇದರ ಸಂಸ್ಥೆಯ ಮೂಲ ಉದ್ದೇಶ. ಖಂಡಿತ ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ ಇದು ನಮ್ಮ ಸಂಸ್ಕೃತಿ ಅಂತಾನೆ ಹೇಳ್ಬೋದು. ಇನ್ನೊಂದು ಏನಂದ್ರೆ, ಈಗ ನಾವು ಹಿಂದಿನ ಕಾಲದಲ್ಲಿ ಈ ರಾಗಿ ಬೀಸುವಾಗ ಹಾಡ್ಕೊಂಡು ರಾಗಿ ಬೀಸ್ತಾ ಇದ್ರು. ಅಂದ್ರೆ ಅವರ ಆಯಾಸ ತೀರೋದಕ್ಕೋಸ್ಕರ ಆ ತರ ಬೀಸ್ತಾ ಇದ್ರು. ಅದೊಂದೇ ಅಲ್ಲ, ಭತ್ತ ನಾಟಿ ಮಾಡೋದು, ಮತ್ತೆ ರಾಗಿ ಬೀಸುವಾಗ ಹಾಡೋದು, ಸೋಬಾನೆ ಹಾಡೋದು, ಈ ತರದೆಲ್ಲ ಇತ್ತು. ಅದೆಲ್ಲ ಈಗ ನಶಿಸಿ ಹೋಗ್ತಾ ಇದೆ. ಹಾಗಾಗಿ ಇವತ್ತು ಏನಂದ್ರೆ ನಾವ್ ಇದನ್ನೆಲ್ಲ ಉಳಿಸಿ ಬೆಳೆಸ್ಬೇಕು ಅಂತ ಹೇಳೋದ್ರಿಂದ ಈ ಕ ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ.
ಹಾಗೆ ಈಗ ಈಗ ನಮ್ಮ ಜಾನಪದ ಈ ಮನೆ ಮುಂದೆ ಒರೆಸಿ, ಹೊಸಲು ಸಾರಿಸಿ, ಕಸ ಗುಡಿಸಿ, ರಂಗೋಲಿ ಇಟ್ಟು ಇದು ಮಾಡೋದು, ಇದು ಕೂಡ ಜಾನಪದ ಪರಿಷ ಜಾನಪದನೇ. ಹಾಗೆ ನಮ್ಮ ಮಂಜು ಅವರು ಮಠ ಇದೆ ನೋಡಿದೀರಾ, ಆ ಮಠದಲ್ಲೂ ಅದನ್ನು ಅಷ್ಟೇ ಜಾನಪದ. ಹೇಗಂದ್ರೆ ಅವರು ಬೆಳಗ್ಗೆ ಎಲ್ಲ ಕೆಲಸ ಮಾಡ್ಕೊಂಡು ಬಂದು ಸಂಜೆ ವಿಭೂತಿ ಧಾರಣೆ ಮಾಡ್ಕೊಂಡು ಸಂಜೆ ಭಜನೆಗೆ ಹಾಕ್ತಾರೆ. ಇದೆಲ್ಲ ಇದು. ಆದ್ರೆ ಈಗಿನವ್ರು ಏನ್ ಮಾಡ್ತಾರೆ, ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಎಲ್ಲಿಗೆ ಹೋಗೋದಪ್ಪ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅಂತ ಕಾಯ್ತಾ ಇರ್ತಾರೆ. ಅದನ್ನ ಅದು ಅದನ್ನೆಲ್ಲ ಬಿಡಬೇಕು ಅಂತ ಹೇಳಿ ಈ ಈ ನಮ್ಮ ಸಂಸ್ಥೆ ತುಂಬಾ ಕೆಲಸ ಮಾಡ್ತಾ ಇದೆ. ಇವತ್ತಿನ ದಿವಸ ನಮ್ಮ ಜಾನಪದ ಆಟಗಳನ್ನ ಹಾಡಿಸಿದ್ವಿ. ಅದರ ಮೂಲ ಉದ್ದೇಶ ಅದು ಅಷ್ಟೇ ನಮ್ಮ ಸಂಸ್ಕೃತಿ ಅಂತಾನೆ ಹೇಳ್ಬೋದು. ಹಾಗೆ ಇದು ಜನಜೀವನದ ಸಂಪತ್ತು ಅಂತಾನೆ ಹೇಳ್ಬೋದು. ಹಾಗಾಗಿ ನಾನು ಹೇಳೋದಿಷ್ಟೇ, ನಮ್ಮ ಸಂಸ್ಕೃತಿನ ಉಳಿಸಿ ಬೆಳೆಸ್ಬೇಕಾದ್ರೆ ನಮ್ಮ ಉಪಾಧ್ಯಾಯ ಉಪಾಧ್ಯಾಯನಿಯರಿರ್ಬೋದು, ತಂದೆ ತಾಯಿಗಳಿರ್ಬೇಕು, ತಂದೆ ತಾಯಿಗಳಾಗಿರ್ಬೇಕು. ನಾವೆಲ್ಲ ನಾವು ಈಗ ಭಜನೆ ಮಾಡ್ತಾರೆ ಸಂಜೆ ಹೋಗಿ ಮಠದಲ್ಲಿ ಮಾಡಿದಾಗ ಆ ಮಕ್ಕಳಿಗೆ ಅದು ಜ್ಞಾನ ಬರುತ್ತೆ, ಅಯ್ಯೋ ನಾವು ಆ ತರ ಮಾಡ್ಬೇಕು ಅಂತ. ಈಗ ನಮ್ಮ ಜಾಸ್ತಿ ನಮ್ಮ ಸಂಸ್ಕೃತಿ ಬಿಂಬಿಸ್ತಾ ಇರೋದು ಅಂದ್ರೆ ನಮ್ಮ ಕೈವಾರ ದೇವಸ್ಥಾನ ಒಂದೇ ನೋಡಿ. ಅಲ್ಲಿ ತತ್ವಪದಗಳಾಗಿರ್ಬೋದು, ಆ ಭಜನೆಗಳಾಗಿರ್ಬೋದು, ನಿರಂತರವಾಗಿ ನಡೀತಾ ಇದೆ. ಹಾಗೆ ಈ ರಾಮ ಭಜನೆ ಅಂದ್ಬಿಟ್ಟು ಹಳ್ಳಿ ಹಳ್ಳಿಗೂ ಹೋಗಿ ನಮ್ಮ ಜಯರಾಮ್ ಸರ್ ಅವರು, ನಮ್ಮ ಸಂಸ್ಥೆ ಕೈವಾರ ಸಂಸ್ಥೆಯ ಜಯರಾಮ್ ಸರ್ ಅವರು, ಹಾಗೆ ಬಾಲಕೃಷ್ಣ ಭಾಗವತರ್ ಸರ್ ಅವರು, ಅವರೆಲ್ಲ ತುಂಬಾ ಪ್ರಚಾರ ಮಾಡ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ನಮ್ಮ ಜಾನಪದವನ್ನು ಮರಿಬಾರ್ದು. ನಾನು ಹೇಳ್ತಾ ಇರೋದೇನಂದ್ರೆ ನೀವು ಮಕ್ಕಳು, ಮತ್ತೆ ಇನ್ನೊಂದೇನಂದ್ರೆ ಈ ರಾಮನಗರದಲ್ಲಿ ಲೋಕೋತ್ಸವ ಅಂತ ಅಂದ್ಬಿಟ್ಟು ನಮ್ಮ ಸಂಸ್ಥಾಪಕರಾದ ಆ ನಾಗೇಗೌಡ ಸರ್ ಅವರು ಒಂದು ಹತ್ತು ಎಕರೆ ಜಮೀನು ತಗೊಂಡು ಅಲ್ಲಿ ಹಿಂದಿನ ಕಾಲದ ಏನೇನು ವೈಭವ ಇತ್ತು ಅದನ್ನೆಲ್ಲ ಅಲ್ಲಿ ಆ, ಇದು ಮಾಡಿ ಅಲ್ಲಿ ಆ, ಪ್ರತಿಯೊಬ್ಬರಿಗೂ ಅಲ್ಲಿ ಯಾವ ತರ ಇತ್ತು ಹಿಂದೆ, ಯಾವ ತರ ಬೀಸ್ತಾ ಇದ್ರು, ಯಾವ ತರ ಹಾಡು ಹೇಳ್ಕೊಂಡು ಹಾಡ್ತಾ ಇದ್ರು, ಆ, ಸೋಬಾನೆ ಪದ ಆಗಿರ್ಬೋದು. ಮತ್ತೆ ವರ್ಷಕ್ಕೊಂದ್ಸರಿ ಆಗಾಗ ಅಲ್ಲಿ ಕಾರ್ಯಕ್ರಮಗಳು, ಈ ಹಳ್ಳಿ ಜೀವನದ ಏನೇನು ಕಾರ್ಯಕ್ರಮ ಇರುತ್ತೆ ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ ಇನ್ನೊಂದು ಈ ಜಾನಪದ ಆಟ ಅಂದ್ರೆ ನಮ್ಮ ಸಂಸ್ಕೃತಿ, ಹಾಗೆ ನಮ್ಮ ಜನಜೀವನದ ಸಂಪತ್ತು ಅಂತಾನೆ ಹೇಳ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.